ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಶಿಷ್ಯ ಕ್ರೈಸ್ತನು ದೇವರ ಮಕ್ಕಳು ಅನ್ನುವಾಗ ಅವರಲ್ಲಿ ಕೆಲವು ಬಹಳಷ್ಟು ಪ್ರಾಮುಖ್ಯವಾದ ಸಾಮರ್ಥ್ಯ, ಸ್ಟ್ರೆಂತ್ ಅವ್ರ ಕಡೆ ಇರಬೇಕು ನನ್ನ ಪ್ರಿಯ. ಅದನ್ನು ನಾವು ಕಳೆದ ಎರಡು ದಿವಸಗಳಲ್ಲಿ ನೋಡಿಕೊಂಡಿದ್ದೇವೆ. ಸೈತಾನನ ಮೇಲೆ ನಾವು ಜಯ ಉಳ್ಳಂಥ ದೇವರ ಮಕ್ಕಳಾಗಿರಬೇಕೆಂಬುದಾಗಿ. ಶಿಷ್ಯ ಆತನು ಬಹಳಷ್ಟು ಸಾಮರ್ಥ್ಯವುಳ್ಳವನಾಗಿರಬೇಕು. ಅದು ದೇವರ ವಾಕ್ಯದ ಸಾಮರ್ಥ್ಯ ಅವನ ಹೃದಯದಲ್ಲಿ ತುಂಬಿ ಹಾಕಲ್ಪಟ್ಟಿರಬೇಕು ಪ್ರಿಯ. ನಮ್ಮ ಕೊಲೊಸ್ಸೆದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ನೋಡುವಾಗ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಯಾವಾಗ ಒಬ್ಬ ಆತ್ಮಿಕ ಶಿಷ್ಯನ ಕಡೆ ದೇವರ ವಾಕ್ಯ ಅದು ತುಂಬಿ ಹಾಕಲ್ಪಟ್ಟಿರ್ತದೋ ಅವನಲ್ಲಿ ನಿಜವಾದ ಸಮೃದ್ಧಿಯ ಆತ್ಮಿಕ ಜೀವಿತ ತುಂಬಿ ಹಾಕಲ್ಪಟ್ಟಿರ್ತದೆ. ಇಲ್ಲವಾಗಿದ್ದರೆ ಅವನು ಬಹಳಷ್ಟು ಮೋಸದ ಸಂಗತಿಗಳಿಗೆ ಒಳಗಾಗಿರ್ತಾನೆ, ಅವನು ಶಾರೀರಿಕವಾದ ಸಂಗತಿಗಳಿಗೆ ಒಳಗಾಗಿರ್ತಾನೆ. ಬಹಳಷ್ಟು ಸೈತಾನನು ಆತನನ್ನ ಈ ಹಗುರವಾಗಿ ಸರಳವಾಗಿ ಆತನನ್ನು ಶೋಧಿಸುವುದಕ್ಕೆ ಸಾಧ್ಯ. ಅದಕ್ಕಾಗಿ ದೇವರು ನಮಗೆ ಬಹಳ ಪ್ರಾಮುಖ್ಯವಾಗಿ ನಮ್ಮ ಕೈಗೆ ಕೊಡಲ್ಪಟ್ಟಿರುವಂಥ ಒಂದು ಪ್ರ ಪ್ರಧಾನ ಸಂಗತಿ ಅದು ದೇವರ ವಾಕ್ಯ ನನ್ನ ಪ್ರಿಯ. ಅದಕ್ಕಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುತ್ತದೆ. ಧರ್ಮೋಪದೇಶಕಾಂಡ ಹನ್ನೊಂದನೇ ಅಧ್ಯಾಯದ ಹದಿನೆಂಟನೇ ವಚನದಿಂದ ನೋಡುವಾಗ, ಆದುದರಿಂದ ನೀವು ಈ ಮಾತುಗಳನ್ನು, ಅಂದರೆ ದೇವರ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿಯೂ ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಬೇಕು, ಇವುಗಳನ್ನು ಜ್ಞಾಪಕಾರ್ಥಕವಾಗಿ ಕೈಗೆ ಕಟ್ಟಿಕೊಳ್ಳಬೇಕು, ಇವು ನಿಮ್ಮ ಹುಬ್ಬುಗಳ ನಡುವೆ ಕಟ್ಟಿಕೊಳ್ಳಬೇಕು, ಜ್ಞಾಪಕ ಪಟ್ಟಿಯಂತಿರಬೇಕು. ನೀವು ಮನೆಯಲ್ಲಿಯೂ ಪ್ರಯಾಣದಲ್ಲಿಯೂ ಮಲಗುವಾಗಲೂ ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತನಾಡುತ್ತಾ ನಿಮ್ಮ ಮಕ್ಕಳಿಗೆ ಇವುಗಳನ್ನು ಅಭ್ಯಾಸ ಮಾಡಿಸಬೇಕು. ನಿಮ್ಮ ಮನೆ ಬಾಗಿಲಿನ ನಿಲುಪಟ್ಟಿಗಳ ಮೇಲೆ ಹೆಬ್ಬಾಗಿಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು. ಹೀಗಾದರೆ ಭೂಮಿಯ ಮೇಲೆ ಆಕಾಶವು ಎಷ್ಟು ಕಾಲ ನಿಂತಿರುವುದೋ ಅಷ್ಟು ಕಾಲ ನೀವು ನಿಮ್ಮ ಸಂತತಿಯವರು ನಿಮ್ಮ ಪಿತೃಗಳಿಗೆ ಕರ್ತನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ಆ ದೇಶದಲ್ಲಿ ಬಾಳ್ತೀರಿ. ನೋಡ್ರಿ, ಈ ಭೂಮಿಯ ಮೇಲೆ ನಾವು ಪರಲೋಕದವರಂತಿರಬೇಕಾಗಿದ್ದರೆ ಆ ವಾಕ್ಯ ನಮ್ಮ ಜೀವಿತದಲ್ಲಿ ಬಹಳಷ್ಟು ಪ್ರಾಮುಖ್ಯವಾಗಿ ಇರಬೇಕೆಂಬುದಾಗಿ ಇಲ್ಲಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಬಹಳ ಪ್ರಾಮುಖ್ಯ. ಯೇಸು ಸೈತಾನನ್ನ ಎದುರಿಸಿ ಸೈತಾನ್ನ ತುಳಿದು ನಿಲ್ಲುವುದಕ್ಕೆ ಮೂಲ ಶಕ್ತಿ ಅದು ದೇವರ ವಾಕ್ಯವಾಗಿತ್ತು ಎಂಬುದಾಗಿ ಮತ್ತಾಯನ ಬರೆಸುವಾರ್ತೆ ನಾಲ್ಕನೇ ಅಧ್ಯಾಯದ ಒಂದನೇ ವಚನದಿಂದ ಹನ್ನೊಂದು ವಚನಗಳವರೆಗೆ ನಾವು ನೋಡಿಕೊಳ್ತೇವೆ. ಈ ಕಾರಣ ನಮ್ಮ ಜೀವಿತದಲ್ಲಿ ದೇವರ ವಾಕ್ಯ ಹೆಚ್ಚಾದಂಥ ಕಾರ್ಯ ಮಾಡುವಾಗ ನಾವು ಎಲ್ಲವನ್ನ ಮಾಡುವುದಕ್ಕೆ ಸಾಧ್ಯ. ಯೋಬನು ಆತನು ಬಹಳಷ್ಟು ಆ ಒಂದು ವೇಳೆ ಆ ಜಯದ ವ್ಯಕ್ತಿಯಾಗಿ, ದೇವರಿಂದ ಆಶೀರ್ವದಿಸಲ್ಪಟ್ಟ ವ್ಯಕ್ತಿಯಾಗಿ ಕಂಡು ಬರುವುದಕ್ಕೆ ಅದು ಪ್ರಾಮುಖ್ಯವಾದಂಥ ಒಂದು ವಿಷಯ ಏನಂದರೆ ದೇವರ ವಾಕ್ಯವೆಂಬುದಾಗಿ ಆತನೇ ಸಾಕ್ಷಿ ಕೊಡುವುದನ್ನು ನಾವು ನೋಡಿಕೊಳ್ತೇವೆ. ಒಂದು ವೇಳೆ ನಾವು ಅದನ್ನು ಯೋಬ ಇಪ್ಪತ್ತ್ ಮೂರನೇ ಅಧ್ಯಾಯದ ಹನ್ನೊಂದು ಮತ್ತು ಹನ್ನೆರಡನೇ ವಚನದಲ್ಲಿ ನೋಡುವಾಗ, ಆತನ ಹೆಜ್ಜೆ ಜಾಡಿನಲ್ಲೇ ಕಾಲಿಟ್ಟಿದ್ದೇನೆ, ಓರೆಯಾಗದೆ ಆತನ ದಾರಿಯನ್ನೇ ಹಿಡಿದಿದ್ದೇನೆ, ಆತನ ತುಟಿಗಳಿಂದ ಹೊರಟ ನಿಯಮಗಳಿಗೆ ನಾನು ಹಿಂದೆಗೆಯಲಿಲ್ಲ, ಆತನ ಬಾಯಿಂದ ಬಂದ ಮಾತುಗಳನ್ನು ಎದೆಯಲ್ಲಿ ನಿಧಿಯನ್ನಾಗಿ ಬಚ್ಚಿಟ್ಟುಕೊಂಡಿದ್ದೇನೆ. ಪ್ರಿಯರೇ, ಅದಕ್ಕಾಗಿ ನನ್ನನ್ನು ಶೋಧಿಸಿ ನೋಡಿದರೆ ನಾನು ಚೊಕ್ಕ ಬಂಗಾರವಾಗಿ ಕಂಡುಬರ್ತೇನೆ. ಪ್ರಿಯ, ಎಂಥ ಧೈರ್ಯದ ಮಾತನ್ನು ನಾವು ಯೋಬನಿಂದ ನೋಡ್ಕೊಳ್ತೇವೆ. ಪ್ರಿಯ ನನ್ನ ದೇವಜನರೇ, ಬಹಳ ಪ್ರಾಮುಖ್ಯ. ಒಬ್ಬ ಆತ್ಮಿಕ ವ್ಯಕ್ತಿ ಯಾವಾಗ ದೇವರ ವಾಕ್ಯವನ್ನು ಧರಿಸಿಕೊಳ್ತಾನೋ, ವಾಕ್ಯದಲ್ಲಿ ನೆಲೆಗೊಂಡವನಾಗಿರ್ತಾನೋ, ಅವನು ಎಲ್ಲವನ್ನ ಜಯಿಸುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಾವು ಪ್ರತಿನಿತ್ಯ, ಒಬ್ಬ ಶಿಷ್ಯ ಪ್ರತಿನಿತ್ಯ ದೇವರ ವಾಕ್ಯದಲ್ಲಿ ಉಪದೇಶ ಹೊಂದಿದವನಾಗಿ ಆತನು ಆತ್ಮಿಕ ಯಾಜಕನಂತೆ ತನ್ನ ಜೀವಿತವನ್ನು ಆತನು ರೂಪಿಸಿಕೊಳ್ಬೇಕೆಂಬುದಾಗಿ ನಮಗೆ ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಐವತ್ತ ಎರಡನೇ ವಚನದಲ್ಲಿ ಆ ಭಾಗವನ್ನು ನಾವು ನೋಡಿಕೊಳ್ತೇವೆ ನೋಡ್ರಿ ಪ್ರಿಯ. ಆಗ ಆತನು ಅವರಿಗೆ ಹೀಗಿರಲಾಗಿ ಪರಲೋಕ ರಾಜ್ಯದ ವಿಷಯವಾಗಿ ಉಪದೇಶ ಹೊಂದಿ ಶಿಕ್ಷಿತನಾದ ಪ್ರತಿಯೊಬ್ಬ ಶಾಸ್ತ್ರೋಪದೇಶಕನು ಮನೆ ಯಜಮಾನನಿಗೆ ಹೋಲಿಕೆಯಾಗಿದ್ದಾನೆ. ಪ್ರಿಯರು ನೋಡ್ರಿ, ಅವನು ತನ್ನ ಬೊಕ್ಕಸದೊಳಗಿಂದ ಹೊಸ ವಸ್ತುಗಳನ್ನು ಹಳೆ ವಸ್ತುಗಳನ್ನು ಹೊರಗೆ ತರುತ್ತಾ ಇರ್ತಾನೆ ಎಂಬುದಾಗಿ ಯೇಸು ಹೇಳ್ತಾರೆ ಪ್ರಿಯರೇ. ಅದಕ್ಕಾಗಿ ನಾವು ಯಾವುದನ್ನು ಹೊರಗೆ ತರ್ತಾ ಇದ್ದೇವೆ? ನಾವು ಪ್ರವಾದನ ರೂಪವಾಗಿ ನಮ್ಮ ಮಹಿಮೆಯ ವ್ಯಕ್ತಿತ್ವವನ್ನು ಹೊರಗೆ ತರ್ತಾ ಇದ್ದೇವೆ ಅಥವಾ ಸೈತಾನ್ನಿಂದ ಉಂಟಾದಂಥ ಅಸಹ್ಯವಾದ ವ್ಯಕ್ತಿತ್ವವನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ? ಪರೀಕ್ಷೆ ಮಾಡಿಕೊಳ್ಳೋಣ. ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಂಡಿದ್ರೆ ನಾವು ಕರ್ತನಿಗೆ ಮಹಿಮೆ ತರುವುದಕ್ಕೆ ಸಾಧ್ಯ, ಇಲ್ಲವಾಗಿದ್ದರೆ ನಾವು ಮೋಸ ಹೋಗುವುದಕ್ಕೆ ಸಾಧ್ಯ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ದೇವರ ವಾಕ್ಯದಲ್ಲಿ ನೆಲೆಗೊಂಡು ನಿಲ್ಲುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.